ನಮಸ್ಕಾರ ವೀಕ್ಷಕರೇ, welcome back to my YouTube channel. ನನ್ನ ಹೆಸರು ಶುಭಾ. ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ವೀಕ್ಷಕರೇ, ನಾನು ಹೇಳ್ದಂಗೆ ನಿನ್ನೆ ಪಾರ್ಟ್ ಒನ್ನಲ್ಲಿ ಟಾಪ್ ಟೆನ್ ನಾನು ಪೋಸ್ಟ್ ಆಫೀಸ್ ಸ್ಕೀಮ್ಸ್ಗಳು ಯಾವುದು ಚೆನ್ನಾಗಿದೆ ಟಾಪ್ ಟೆನ್ ಹೇಳ್ತೀನಿ ಅಂತ ಅಂದಿದ್ದೆ. ಸೊ ಪಾರ್ಟ್ ಒನ್ನಲ್ಲಿ ಏನು ಹೇಳಿದ್ದೀನಿ, ಫೈವ್ ಸ್ಕೀಮ್ಸ್ಗಳು ಹೇಳಿದ್ದೀನಿ. ಈಗ ಟಾಪ್ ಇನ್ನೊಂದು ಫೈವ್ ಏನಿದೆ ಸೊ ಅದನ್ನು ನಾನು ಹೇಳೋಣ ಅಂತ ಈ ಪಾರ್ಟ್ ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಹೇಳ್ತೀನಿ ನೋಡಿ. ಏನಂದರೆ ಈ ಪೋಸ್ಟ್ ಆಫೀಸಲ್ಲಿ ಯಾವುದೇ ಥರನೂ ಯೋಚನೆ ಮಾಡಬೇಕಾಗಿಲ್ಲ, ನಿಮ್ಮ ದುಡ್ಡು ಸೇಫ್ ಆಗಿರುತ್ತೆ ಮತ್ತು ಗೌರ್ಮೆಂಟ್ ಗ್ಯಾರಂಟಿ ಆಗಿರೋದ್ರಿಂದ ಈಸಿಯಾಗಿ ನೀವು ಇನ್ವೆಸ್ಟ್ ಅನ್ನೋದನ್ನು ಮಾಡ್ಬೋದು. ಅರ್ಥ ಆಯ್ತಾ? ಸೊ ಐದು ಹೇಳಿದ್ದೆ, ಯಾವ್ದು ಹೇಳಿ, ಒಂದು ಆರ್ ಡಿ ಮಾಡೋದು, ಇನ್ನೊಂದು ಸುಕನ್ಯಾ ಸಮೃದ್ಧಿ ಯೋಜನೆ, ಇನ್ನೊಂದು ಸೀನಿಯರ್ ಸಿಟಿಸನ್ದು ಸ್ಕೀಮ್ ಅಂತ ಹೇಳಿದ್ದೆ, ಮತ್ತು ಇನ್ನೊಂದು ಮಂತ್ಲಿ ಇನ್ಕಮ್ ಬರಬೇಕು ಅಂದರೆ ಅದೊಂದು ಸ್ಕೀಮ್ ಇದೆ ಅಂತ ಹೇಳಿದೆ. ಜಾಸ್ತಿ ಕಟ್ಕೊಂಡು ಹೋದರೆ ಮಂತ್ಲಿ ಮಂತ್ಲಿ ದುಡ್ಡು ಬರುತ್ತೆ ಹಾಗೆ ಅಂತ ಅದೊಂದು ಸ್ಕೀಮ್ ಇದೆ ಅಂತ ಹೇಳಿದೆ. ಅದು ಬಿಟ್ಟರೆ ಒಂದು ಪಿ ಪಿ ಎಫ್ ಅಂತ ಒಂದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡು, ತುಂಬ ಜನ ಇದನ್ನು ಯೂಸ್ ಮಾಡಿರ್ತಾರೆ, I mean ಮಾಡಿರ್ತಾರೆ ಪೋಸ್ಟ್ ಆಫೀಸಲ್ಲಿ. ಸೊ ಅದನ್ನು ಒಂದು ಹೇಳಿದ್ದೀನಿ. ಸೊ ಇನ್ನು ಐದೇನಿದೆ ಇವಾಗ ವೀಡಿಯೋಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಸೊ ನೀವು ಇವಾಗ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇರ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಒಂದು ಲೈಕ್ ಅನ್ನೋದು ಕೊಡಿ, ಪುಟ್ಟ ಲೈಕ್ ಕೊಡಿ ನನ್ನ ವೀಡಿಯೋ ಇಷ್ಟ ಆದರೆ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಗೊತ್ತಿದ್ರೆ, ನನಗಿಂತ ಜಾಸ್ತಿ ಇನ್ಫಾರ್ಮೇಷನ್ ಗೊತ್ತಿದ್ರೆ ಸೊ ಅದನ್ನ ಬಗ್ಗೆ ಕಮೆಂಟ್ ಮಾಡಿ. ಅದರಲ್ಲಿ ನೆಕ್ಸ್ಟ್ ಅಪ್ಡೇಟಲ್ಲಿ ನಾನು ಅದನ್ನು ಕಮೆಂಟನ್ನು ನಾನು ಇನ್ಕ್ಲೂಡ್ ಮಾಡ್ಕೋತೀನಿ, ಓಕೆನಾ? ಸೊ ಇವಾಗ ಇನ್ನೂ ಫೈವ್ ಏನು ಮಿಕ್ಕಿತ್ತು ಟಾಪ್ ಟೆನ್ ಸ್ಕೀಮ್ಸ್ಗಳಲ್ಲಿ, ಪೋಸ್ಟ್ ಆಫೀಸ್ ಸ್ಕೀಮ್ಸ್ಗಳಲ್ಲಿ, ಸೊ ಅದನ್ನು ಹೇಳ್ಕೊಂಬರ್ತೀನಿ, ಓಕೆನಾ? ಸೊ ಸಿಕ್ಸ್ತ್ ಒನ್ ಏನಂದರೆ kisan vikas Patra ಅಂತ. ಅಂದರೆ ಇದರಲ್ಲಿ ಏನಂದರೆ ಈ ಸ್ಕೀಮಲ್ಲಿ ಇನ್ವೆಸ್ಟರ್ಸ್ ಎಷ್ಟು ಹಾಕಿರ್ತಿರೋ ದುಡ್ಡು ನೂರ ಇಪ್ಪತ್ನಾಲ್ಕು ತಿಂಗಳಲ್ಲಿ ಅದ್ರ ಡಬಲ್ ಅಮೌಂಟ್ ಬರುತ್ತೆ. ಸೊ ನೂರ ಇಪ್ಪತ್ನಾಲ್ಕು ತಿಂಗಳು ಅಂದರೆ ಹತ್ತುವರೆ ವರ್ಷ. ಸೊ ಹತ್ತುವರೆ ವರ್ಷದಲ್ಲಿ ನಿಮಗೆ ಅದ್ರ ಎರಡರಷ್ಟು ಅಮೌಂಟು ಬರುತ್ತೆ. ಇವನ್ ಇನ್ವೆಸ್ಟರ್ಸ್ ಎಷ್ಟು ಹಾಕಿರ್ತೀರೋ ಅದ್ರ ಎರಡರಷ್ಟು ದುಡ್ಡು ಬರುತ್ತೆ. ಇದು ಮಿನಿಮಮ್ ಏನಂದರೆ ಸಾವಿರ ರೂಪಾಯಿ ಹಾಕಬೇಕು, ಮತ್ತು ಮ್ಯಾಕ್ಸಿಮಮ್ ಆಗಿ ಲಿಮಿಟೇ ಇಲ್ಲ, ಆಯಿತಾ? ಇದು ತುಂಬ ಸೇಫ್ ಆಗಿರುತ್ತೆ. ಇದು ತುಂಬ ಜನ ಹಾಕಿರ್ತಾರೆ kisan vikas Patra ಅಂತ. ಸೊ ನಿಮಗೂ ಇಂಟ್ರೆಸ್ಟ್ ಇದ್ದರೆ ಅದರಲ್ಲಿ ಇದನ್ನು ಅಪ್ಲೈ ಮಾಡ್ಬೋದು. ಮತ್ತು ಇನ್ನೊಂದು ಏನಂದರೆ ಸೆವೆಂತ್ ಒನ್ ಯಾವುದು ಅಂತ ಅಂದರೆ Mahila Samman saving scheme, I mean certificate ಅಂತ. ಸೊ ಅದರಲ್ಲಿ ಎಮ್ ಎಸ್ ಎಸ್ ಸಿ ಅಂತ, ಮಹಿಳಾ ಸಮ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ. ಇದರಲ್ಲಿ ಏನಂತ ಅಂದರೆ ಇದು ಬರೀ ಹೆಸರಲ್ಲೇ ಗೊತ್ತಾಗುತ್ತೆ, ವುಮೆನ್ಗೆ ಮಾತ್ರ, ಅಂದರೆ ಮಹಿಳೆಯರಿಗೆ ಮಾತ್ರ ಇದು ಮಾಡಿರೋದು ಸ್ಕೀಮು, ಆಯಿತಾ? ಈ ಮಹಿಳೆಯರಿಗೂ ಬೇಗ ಎರಡೇ ವರ್ಷದಲ್ಲಿ ಮೆಚುರಿಟಿ ಲೆವೆಲ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ನೀವು ಮೆಚುರಿಟಿ ಪೀರಿಯಡ್ ಬಂದ ತಕ್ಷಣ ನೀವು ದುಡ್ಡನ್ನ ಮಂತ್ಲಿ ಮಂತ್ಲಿ ತೊಗೋಬೋದು, ಆಯಿತಾ? ಸೊ ಪೀರಿಯಡ್ ಏನಂದರೆ ಇದು ಟೂ ಇಯರ್ಸ್ ಪೀರಿಯಡ್ ಅಷ್ಟೇ ಇದು ಕಟ್ಟ ಕಟ್ಟಬೇಕಾಗಿರೋದು. ಮತ್ತು ಮಿನಿಮಮ್ಮು ಸಾವಿರ ರೂಪಾಯಿ, ಮ್ಯಾಕ್ಸಿಮಮ್ಮು ಎರಡು ಲಕ್ಷದ ತನಕ ಎಷ್ಟಾದರೂ ಹಾಕೋಬೋದು, ಅರ್ಥ ಆಯ್ತಾ? ಇದರ ಫಿಕ್ಸೆಡ್ ಇನ್ಕ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಸೊ ಯೋಚನೆನೇ ಮಾಡಬೇಕಾಗಿಲ್ಲ, ಇದು ಬರೀ ವಿಮೆನಿಗೆ ಮಾತ್ರ, ಆಯಿತಾ? ಒಂದು ಸೀನಿಯರ್ ಸಿಟಿಸನ್ಗೆ ಹೇಳಿದೆ, ಇನ್ನೊಂದು ಮಕ್ಕಳದ ಇದು ಇದು ಹೆಂಗಸರಿಗೆ ಮಾತ್ರ ಅಂತ ಈ ಸ್ಕೀಮು, ಆಯಿತಾ? ಇದು ಯಾವ್ದು ಹೇಳಿ, ಎಮ್ ಎಸ್ ಎಸ್ ಸಿ ಅಂತ, ಅಂದರೆ ಮಹಿಳಾ ಸಮ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ. ಇದು ಎಮ್ ಎಸ್ ಎಸ್ ಸಿ ಬರೀ ಹೆಂಗಸರಿಗೆ ಎರಡೇ ವರ್ಷದಲ್ಲಿ ನೀವು ವಾಪಸ್ಸು ನಿಮ್ಮ ದುಡ್ಡು ಕೈಯಲ್ಲಿ ಬರುತ್ತೆ. ಅದು ಇದು ತುಂಬ ಚ ಒಳ್ಳೆಯ ಸೇವಿಂಗ್ ಸ್ಕೀಮು, ನೀವು ಇಂಟ್ರೆಸ್ಟ್ ಇದ್ದವರು ಮಾಡ್ಬೋದು. ಮತ್ತು ನೆಕ್ಸ್ಟ್ ಎಂಟನೇದು ಯಾವುದು ಅಂತ ಅಂದರೆ ನ್ಯಾಷನಲ್ ಸೇವಿಂಗ್ ಟೈಮ್ ಡೆಪಾಸಿಟ್ ಅಂತ. National saving T D time deposit ಗೊತ್ತಿರತ್ತಲ್ಲ ನಿಮಗೆಲ್ಲ. ಸೊ ಅದ್ರ ಬಗ್ಗೆ ಈ ಟೈಮ್ ಡೆಪಾಸಿಟ್ ಏನಂದರೆ ಒಂದರಿಂದ ಐದು ವರ್ಷದ ಒಳಗಡೆ ನೀವು ಎಷ್ಟಾದರೂ ದುಡ್ಡು ಹಾಕ್ಕೊಂಡು ಹೋಗ್ಬೋದು. ಮಿನಿಮಮ್ ಅಂದರೆ ಸಾವಿರ ರೂಪಾಯಿ ಹಾಕಬೇಕು. ಇದರಲ್ಲಿ ಹೈಯರ್ ಇಂಟ್ರೆಸ್ಟ್ ರೇಟ್ ಅನ್ನೋದು ಇರುತ್ತೆ, ಆಯ್ತಾಯ್ತಾ. ಮತ್ತು ಫಿಕ್ಸೆಡ್ ಇಂಟ್ರೆಸ್ಟ್ ರೇಟು ಇರುತ್ತೆ, ಹೈಯರ್ ಇಂಟ್ರೆಸ್ಟ್ ರೇಟು ಇರುತ್ತೆ. ಇದು ಸೇಮ್ ನಿಮ್ಮ ಎಫ್ ಡಿ ಏನಿರುತ್ತೆ ಬ್ಯಾಂಕಲ್ಲಿ ಸೇಮ್ ಅದೇ ಥರ ಟಿ ಡಿನೂ ಎಫ್ ಡಿ ಥರನೇ ಟಿ ಡಿನೂ ಪೋಸ್ಟ್ ಆಫೀಸಲ್ಲಿ, ಓಕೆನಾ. Next post office saving account, S B account ಕೇಳಿರ್ತೀರ. ಎಷ್ಟು ತುಂಬ ಜನ ಜನರಲ್ ಆಗಿ ಹಾಕೋದೇ ಇದನ್ನು, ಅರ್ಥ ಆಯ್ತಾ. ಜನರಲ್ ಸೇವಿಂಗ್ ಸ್ಕೀಮ್ ಇದು. ಎಲ್ಲರೂ ಏನಾದರೂ ಪೋಸ್ಟ್ ಆಫೀಸಲ್ಲಿ ದುಡ್ಡು ಹಾಕ್ತಾರೆ ಅಂದರೆ ಇದೇ ಜಾಸ್ತಿ ಮಾಡಿರ್ತಾರೆ. ಸೊ ಇದರಲ್ಲಿ ಏನಂದರೆ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸು ನೋಡಿರ್ತೀರ, ಅಕ್ಕಪಕ್ಕ ಮನೆಯವರು ಇಲ್ಲ ನಿಮ್ಮ ಮನೇಲೇ ಎಷ್ಟೊಂದು ಜನ ಹಾಕಿರ್ತಾರೆ. ಸೊ ಇದು ಏನಂದರೆ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್ ಹಾಕೋದು ಸೇಫ್ ಆಗಿರುತ್ತೆ, ಫಿಕ್ಸೆಡ್ ಇಂಟ್ರೆಸ್ಟು ಬರ್ತಾ ಹೋಗುತ್ತೆ ಇದಕ್ಕೆ. ಸೊ ಇದಕ್ಕೇನಂದರೆ ಸೇವಿಂಗ್ಸ್ ಅಕೌಂಟ್ ಹೆಂಗೆ ನೀವು ಬ್ಯಾಂಕಲ್ಲಿ ತೆಗಿತೀರ ಅದೇ ಥರ ಸೇವಿಂಗ್ಸ್ ಅಕೌಂಟು ಪೋಸ್ಟ್ ಆಫೀಸಲ್ಲೂ, ಅರ್ಥ ಆಯ್ತು. ಇನ್ನೊಂದು ಲಾಸ್ಟ್ ಏನಂದರೆ ಎನ್ ಎಸ್ ಸಿ ಅಂತ, ಅಂದರೆ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ. ಈ ಎನ್ ಎಸ್ ಸಿಲಿ ಏನಂದರೆ ಐದು ವರ್ಷ ಇದು ಕಟ್ಟಬೇಕಾಗಿರೋದು ದುಡ್ಡು, ಮಿನಿಮಮ್ ಸಾವಿರ ರೂಪಾಯಿಂದ ಕಟ್ಟಬೇಕು. ಸೊ ಇದು ಈಸಿಯಾಗೆ ಕಟ್ಬೋದು ಮತ್ತು ಟ್ಯಾಕ್ಸ್ ಫ್ರೀ ಇರುತ್ತೆ, ಯಾವ ಥರನೂ ಯೋಚನೆ ಮಾಡೋಕ್ಕಾಗಿಲ್ಲ. ಎನ್ ಎಸ್ ಸಿ ಬಗ್ಗೆ ಅಷ್ಟೊಂದು ನನಗೂ ಮಾಹಿತಿ ಗೊತ್ತಿಲ್ಲ, ಬಟ್ ಆದರೆ ಈ ತುಂಬ ಚೆನ್ನಾಗಿದೆ ಎನ್ ಎಸ್ ಸಿ ಅನ್ನೋದು, ಆಯಿತಾ. ಇದು top ten best schemes ನಾನು ಹೇಳಿರೋದು ಇವಾಗ. ಏನಂದರೆ ವೀಕ್ಷಕರೇ, ಇದು ಗೌರ್ಮೆಂಟ್ ಗ್ಯಾರಂಟಿ ಆಗಿರೋದ್ರಿಂದ ನಿಮಗೆ ಯಾವುದು ಸೂಟಬಲ್ ಅನ್ನೋದಿರುತ್ತೆ, ನೀವು ಅದನ್ನು ಹಾಯಾಗಿ ನೀವು ಅದನ್ನು ಸೇವಿಂಗ್ಸ್ ಅನ್ನೋದನ್ನು ಮಾಡ್ಕೊಂಡು ಬರ್ಬೋದು ಪೋಸ್ಟ್ ಆಫೀಸ್ಗೆ. ಮಕ್ಳಿಗೂ ಹೇಳಿದೆ, ಇವಾಗ ವಯಸ್ಸಾಗಿರೋರು ಅರವತ್ತು ವರ್ಷದ ಮೇಲಿಂದ ಅವ್ರಿಗೂ ಹೇಳಿದ್ದೀನಿ ಯಾವ ಸ್ಕೀಮ್ ಇದೆ ಅಂತ. ಬರೀ ಹೆಂಗಸರಿಗೆ ಅಂದರೆ ಅದು ಸ್ಕೀಮ್ ಹೇಳಿದ್ದೀನಿ. ಮತ್ತು ನಾರ್ಮಲ್ ಜನ್ರಲ್ ಆಗಿ ಸೇವಿಂಗ್ಸ್ ಅಕೌಂಟ್ ಇಟ್ಕೋತೀನಿ ಅಂದರೆ ಅದು ಎಲ್ಲ ಮಾಡ್ಬೋದು. ನಿಮಗೆ ಎಷ್ಟಾಗುತ್ತೋ ಆದಷ್ಟು ಇನ್ಕಮ್ ಮುಂದೆ ಇನ್ನೊಂದು ಐದು ವರ್ಷ ಬಿಟ್ಟು, ಹತ್ತು ವರ್ಷ ಬಿಟ್ಟು, ಇಲ್ಲ ಎರಡೇ ವರ್ಷ ಬಿಟ್ಟು ಬರೋ ಥರ ಸ್ಕೀಮ್ಗಳು ತುಂಬಾ ಚೆನ್ನಾಗಿದೆ ಪೋಸ್ಟ್ ಆಫೀಸಲ್ಲಿ. ಇವಾಗ ನಂದೇ ಒಂದು ಎಕ್ಸಾಂಪಲ್ ತೊಗೋತೀನಿ. ನಾನೊಂದು ಯಾವುದೋ ದುಡ್ಡಲ್ಲಿ ಸ್ವಲ್ಪ ಮೋಸ ಹೋದೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಓಡಾಡೋದಿತ್ತು. ಬಟ್ ಆ ಟೈಮಲ್ಲಿ ಏನಾಯಿತು ಅಂದರೆ, ನಾನು ಹೋಗಿ ಅಪ್ಲೈ ಮಾಡ ಮೀನ್ ಅಪ್ಲಿಕೇಶನ್ ಹಾಕಿದಾಗ ಈ ಥರ ಆಗಿದೆ ಅಂತ ಒಂದು ಲೆಟರ್ ಕೊಟ್ಟಾಗ ಅವಾಗ ಎಷ್ಟು ಜನ ಹೇಳಿದ್ರು ಅಂದರೆ, ಈ ಕ್ರೈಮ್ಗಳು ಡಿ ಕ್ರೈಮ್ ಡಿಪಾರ್ಟ್ಮೆಂಟ್ ಇರತ್ತಲ್ಲ, ಆ ಕ್ರೈಮ್ ಡಿಪಾರ್ಟ್ಮೆಂಟಿಗೆ ತುಂಬಾ ಇದು ಬರತ್ತಂತೆ ಕಾಲ್ಸು, ಮತ್ತು ಈ ಥರ ದುಡ್ಡು ಕಳ್ತನ ಆಗೋದೆ, ದುಡ್ಡು ಕಳ್ತನ ಆಗೋದೆ ಅಂತ ತುಂಬ ಜನ ಹೇಳ್ತಾರೆ. ಇದೇ ಥರ ತುಂಬ ಸೋಷಿಯಲ್ ಮೀಡಿಯಲ್ಲಿ ಜಾಸ್ತಿ ಆಗೋಗಿದೆ. ಇವಾಗ ದುಡ್ಡು ಎಲ್ಲ ಕಟ್ಟಿರ್ತಾರೆ, ಇಷ್ಟು ವರ್ಷದಲ್ಲಿ ಇಷ್ಟು ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟು ಜಾಸ್ತಿ ದುಡ್ಡು ಕೊಡ್ತೀವಿ, ಎರಡೇ ವರ್ಷದಲ್ಲಿ ಕೊಟ್ಬಿಡ್ತೀವಿ, ಒಂದೂವರೆ ವರ್ಷದಲ್ಲಿ ಬಂದ್ಬಿಡುತ್ತೆ, ಅವೆಲ್ಲ ಬರೀ ಸುಳ್ಳು.
ಆಲ್ಮೋಸ್ಟ್ ದಿನಕ್ಕೆ ಹತ್ತು ಕೇಸ್ ಈ ಥರ ಬರುತ್ತಂತೆ ಪೊಲೀಸ್ ಸ್ಟೇಷನ್ಗೆ, ಈ ಥರ ಕಳ್ತನ ಆಗಿದೆ ದುಡ್ಡು, ಇಲ್ಲ ಮೋಸ ಆಗಿದ್ದೀನಿ, ಅಲ್ಲಿ ಎಷ್ಟೋ ದುಡ್ಡು ಕೊಟ್ಟೆ ಕಳ್ಕೊಂಬಿಟ್ಟಿದ್ದೀನಿ, ಸ್ವಲ್ಪ ದುಡ್ಡು ವಾಪಸ್ ಕೊಡಿ ಅಂತ. ಯಾಕಂದರೆ ನಮ್ಮದು ಒಂದು ಕೇಸ್ ಆಗಿತ್ತು ಅಲ್ಲಿ. ಸೊ ಹಾಗಾಗಿ ಜನರೇ ಏನಂದರೆ ಜನರಿಗೆ ಒಂದು ಅವೇರ್ನೆಸ್ ಅನ್ನೋದು ಬರಬೇಕು. ಯಾಕಂದರೆ ಎಲ್ಲೆಲ್ಲೋ ದುಡ್ಡು ಕಟ್ಟಿ ಬೇಗ ಬೇಗ ಹಾಗಾಗತ್ತೆ ಹಿಂಗಾಗತ್ತೆ ಆ ಥರ ರಿಚ್ ಆಗೋಗ್ತೀವಿ, ಖಂಡಿತ ಇಲ್ಲ. ಎಷ್ಟು ಕಷ್ಟಪಟ್ಟು ದುಡ್ದಿರ್ತೀವಿ, ಆ ಕಷ್ಟಪಟ್ಟು ದುಡ್ಡು ಯಾರೋ ತಿನ್ನೋಕ್ಕೆ ಯಾಕೆ ಕೊಡಬೇಕು? ಅದ್ರ ಬದಲು post office, ಒಂದೊಂದು ಏರಿಯಾಲೂ ಒಂದೊಂದು post office ಅಂತ ಇರತ್ತೆ. ಆ ಪೋಸ್ಟ್ ಆಫೀಸ್ಗೆ ಹೋಗಿ ನಿಮ್ದು ಆದಷ್ಟು ದುಡ್ಡು ನೀವು ಅಲ್ಲಿ ಸೇವಿಂಗ್ಸ್ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಐದು ವರ್ಷ ಬಿಟ್ಟು ಹತ್ತು ವರ್ಷ ಬಿಟ್ಟು ನಿಮಗೆ ಆ ದುಡ್ಡು ವಾಪಸ್ ಬರುತ್ತೆ, ಓಕೆನಾ? ಸೊ ಇದಿಷ್ಟ ಆಗಿತ್ತು ನಮ್ಮ ವಿಡಿಯೋ ಇವತ್ತಂದು. ಪಾರ್ಟ್ ಟೂ ಅಲ್ಲಿ ನಾನು ಇನ್ನು ಐದು ಸ್ಕೀಮ್ಗಳು, ಪೋಸ್ಟ್ ಆಫೀಸ್ ಸ್ಕೀಮ್ಸ್ಗಳು ಹೇಳಿದ್ದೀನಿ, ನನಗೆ ತಿಳಿದಿರೋ ಅಷ್ಟು ನಾನು ಹೇಳಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ ಲೈಕ್ ಅನ್ನೋದು ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂರ್ತಿ ವಿಡಿಯೋನೇ ನೋಡಿ, ಫಸ್ಟಿಂದ ಲಾಸ್ಟ್ ತನಕ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಪಾರ್ಟ್ ಒನ್ನು ಹಾಗೆ ನೋಡಿ. ಸೊ ಒನ್ ಪಾರ್ಟ್ ಒನ್ನಲ್ಲಿ ನಾನು ತುಂಬಾ ವಿಡಿಯೋ I mean information ಕೊಟ್ಟಿದ್ದೀನಿ, ಪಾರ್ಟ್ ಟೂ ಅಲ್ಲೂ ಅಷ್ಟೇ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಓಕೆ, thank you. ಮುಂದಿನ ವಿಡಿಯೋದಲ್ಲಿ ನೋಡೋಣ.